You are a chosen people.
ನೀವು ದೇವರ ಆರಿಸಿಕೊಂಡಂಥ ಜನಾಂಗ,
You are a royal priesthood.
ರಾಜ ವಂಶಸ್ಥರಾದ ಯಾಜಕರು, ನೀವು ಪವಿತ್ರ ಜನಾಂಗ,
You are a holy nation. You are God's special possession.
ನೀವು ದೇವರಿಗೆ ವಿಶೇಷವಾದ ಮೀಸಲಾದ ಜನಾಂಗ.
First Peter two nine says so.
ಮೊದಲನೇ ಪೇತ್ರ ಎರಡು ಒಂಬತ್ತರಲ್ಲಿ ಹೇಳಲ್ಪಟ್ಟಿದೆ.
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನವಾಗಿದೆ.
The Lord Jesus says, you have not chosen me,
ಕರ್ತನಾದ ಯೇಸು ಹೇಳುತ್ತಾರೆ, ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ,
but I have chosen you.
ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ,
I have chosen you.
ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ, ನಿಮ್ಮನ್ನು ನಾನೇ ಸೃಷ್ಟಿಸಿದ್ದೇನೆ.
I have formed you, and I knew you even when your bones were formed in your mother's womb.
ನಿಮ್ಮ ಎಲುಬುಗಳು ತಾಯಿಯ ಗರ್ಭದಲ್ಲಿ ರೂಪಿಸಲ್ಪಡುವುದಕ್ಕಿಂತ ಮುಂಚೆಯೇ ನಿನ್ನನ್ನು ತಿಳಿದಿದ್ದೇನು.
Don't say I'm a useless person, my dear friend.
ನನ್ನ ಪ್ರಿಯ ಸ್ನೇಹಿತನೇ, ನಾನು ಉಪಯೋಗವಲ್ಲದವನು ಎಂದು ಹೇಳಬೇಡಿರಿ.
Don't say everybody has forgotten me.
ಎಲ್ಲರೂ ನನ್ನನ್ನು ಮರೆತು ಹೋಗಿದ್ದಾರೆ ಎಂದು ಹೇಳಬೇಡಿರಿ.
Say, I am a chosen vessel of God.
ನಾನು ದೇವರ ಆರಿಸಿಕೊಂಡಂಥ ಪಾತ್ರೆಯಾಗಿದ್ದೇನೆ ಎಂದು ಹೇಳಿರಿ.
I am connected to God's plan.
ಮತ್ತು ದೇವರ ಯೋಜನೆಗೆ ನಾನು ಸಂಬಂಧ ಹೊಂದಿದ್ದೇನೆ.
I am not alone in this world.
ಈ ಲೋಕದಲ್ಲಿ ನಾನು ಒಬ್ಬಂಟಿಗನಲ್ಲ.
The hand of God shall guide you to bear much fruit from today.
ಬಹಳ ಫಲ ಕೊಡುವುದಕ್ಕಾಗಿ ದೇವರ ಹಸ್ತ ನಿಮಗೆ ಅದು ಮಾರ್ಗ ನಡೆಸುವುದು.
Secondly, you are a royal priesthood.
ಯಾಕೆಂದರೆ ನೀವು ರಾಜವಂಶಸ್ಥರಾದ ಯಾಜಕರು.
The decisions for your everyday life is made in heaven.
ನಿಮ್ಮ ಪ್ರತಿದಿನದ ತೀರ್ಮಾನಗಳಿಗಾಗಿ ಪರಲೋಕದಲ್ಲಿ ಎಲ್ಲವೂ ನಿರ್ಧರಿಸಲ್ಪಟ್ಟಿದೆ.
You will bring forth God's plan to others and wipe away their tears.
ಬೇರೆಯವರಿಗೆ ನೀವು ದೇವರ ಉದ್ದೇಶಗಳನ್ನು ತರುವಿರಿ ಮತ್ತು ಅವರ ಕಣ್ಣೀರನ್ನು ಒರೆಸುವಿರಿ.
Thirdly, God has made you a holy nation,
ಮೂರನೇದಾಗಿ, ಕರ್ತನು ಪವಿತ್ರ ಜನಾಂಗವಾಗಿ ಮಾಡಿದ್ದಾನೆ.
holy before God and man.
ಮನುಷ್ಯ ಮತ್ತು ದೇವರ ಮುಂದೆ ಪವಿತ್ರರಾಗಿ ಮಾಡಿದ್ದಾನೆ.
No lust of the eyes, no lust of the flesh, no pride of life can ever touch you.
ಕಣ್ಣಿನ ಆಸೆ ಇಲ್ಲ, ಶರೀರದ ಆಸೆ ಇಲ್ಲ, ಆ ಬದುಕು ಬಾಳಿನ ಡಂಬ ಯಾವುದು ನಿಮ್ಮನ್ನು ಮುಟ್ಟುವುದಿಲ್ಲ.
As you surrender your body every day as a living sacrifice, holy and acceptable to God,
ಪವಿತ್ರ ಮತ್ತು ದೇವರಿಗೆ ಮೆಚ್ಚುಗೆಯಾಗಿ ಪ್ರತಿದಿನ ನಿಮ್ಮ ದೇಹ ಆತನಿಗೆ ನೀವು ಸಜೀವ ಯಜ್ಞೆಯಾಗಿ ಅರ್ಪಿಸಿಕೊಡುವಾಗ ನೀವು ಪವಿತ್ರ ಜನಾಂಗವಾಗಿದ್ದೀರಿ.
you are a holy nation and you are God's special possession.
ದೇವರಿಗೆ ಮೀಸಲಾದ ವಿಶೇಷ ಸ್ವತ್ತಾಗಿದ್ದೀರಿ.
He will never leave you. He will never forsake you.
ನಿಮ್ಮನ್ನೆಂದಿಗೂ ಬಿಡುವುದಿಲ್ಲ ಮತ್ತು ಆತನು ತ್ಯಜಿಸುವುದಿಲ್ಲ.
He'll be with you always.
ಯಾವಾಗಲೂ ನಿಮ್ಮೊಂದಿಗಿದ್ದಾನೆ.
You are God's possession.
ನೀವು ದೇವರ ಸ್ವತ್ತಾಗಿದ್ದೀರಿ.
Some children will never leave their bag.
ಕೆಲವು ಮಕ್ಕಳು ತಮ್ಮ ಚೀಲವನ್ನು ಎಂದಿಗೂ ಬಿಡುವುದಿಲ್ಲ.
They will never give it to other children.
ಬೇರೆಯವರಿಗೆ ಅದನ್ನು ಅವರು ಕೊಡುವುದಿಲ್ಲ.
They'll say, this is my bag.
ಇದು ನನ್ನ ಚೀಲ ಎಂದು ಹೇಳುತ್ತಾರೆ.
Inside is my pencil.
ಒಳಗಡೆ ನನ್ನ ಪೆನ್ಸಿಲ್ ಇದೆ, ನನ್ನದು.
Mine.
My friend, God also fights for you.
ನನ್ನ ಸ್ನೇಹಿತರೆ, ದೇವರು ನಿಮಗಾಗಿ ಹೋರಾಡುವನು, ನಿಮಗಾಗಿ ಹೋರಾಡುವನು.
He fights for you. You will just keep quiet.
ನೀವು ಸುಮ್ಮನೆ ಇರಿ.
The Lord will perfect everything for you
ನಿಮಗಾಗಿ ದೇವರು ಎಲ್ಲವನ್ನು ಪರಿಪೂರ್ಣ ಮಾಡುವನು.
because you are His possession.
ಯಾಕೆಂದರೆ ನೀವು ಆತನ ಸ್ವತ್ತಾಗಿದ್ದೀರಿ.
Do not be afraid.
ಭಯಪಡಬೇಡಿರಿ.
Here's a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Mister Lakshman and Missus Alka
Shri Lakshman ಮತ್ತು ಶ್ರೀಮತಿ ಅಲ್ಕ ಅವರು ಔರಂಗಾಬಾದಿಂದ.
from Aurangabad. Lakshman was unemployed.
Lakshman ಅವರಿಗೆ ಉದ್ಯೋಗ ಇರಲಿಲ್ಲ.
He had to work as a security guard,
ಕಾವಲುಗಾರನಾಗಿ ಕೆಲಸ ಮಾಡಿದರು.
earning hundred rupees per day.
ಪ್ರತಿದಿನಕ್ಕೆ ನೂರು ರೂಪಾಯಿ ಗಳಿಸುತ್ತಿದ್ದರು.
They had a beautiful daughter, Preeti.
ಪ್ರೀತಿ ಎನ್ನುವ ಸುಂದರ ಮಗಳಿದ್ದಳು.
When they celebrated her first birthday,
ಅವಳ ಮೊದಲನೇ ಹುಟ್ಟುಹಬ್ಬ ಆಚರಿಸಿದಾಗ
they had to sell the silver chain to buy food for themselves.
ಅವರಿಗಾಗಿ ಆಹಾರ ಕೊಂಡುಕೊಳ್ಳುವುದಕ್ಕಾಗಿ ತಮ್ಮ ಚೈನನ್ನು ಮಾರಬೇಕಾಯಿತು.
At this time,
ಅಂತಹ ಸಂದರ್ಭದಲ್ಲಿ
Brother Lakshman went to the prayer tower,
ಸಹೋದರ ಲಕ್ಷ್ಮಣ್ ಪ್ರಾರ್ಥನಾ ಗೋಪುರಕ್ಕೆ ಹೋದರು.
prayed with tears.
ಕಣ್ಣೀರಿನಿಂದ ಪ್ರಾರ್ಥಿಸಿದರು.
Prayer warrior prayed with him.
ಅವರೊಂದಿಗೆ ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥಿಸಿದರು.
And following that, he got a government job in a primary school.
ಅದರ ನಂತರ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರಿ ಉದ್ಯೋಗ ಪಡೆದುಕೊಂಡರು.
Oh, he was so thankful.
ಓ, ಅವರು ಬಹಳ ಕೃತಜ್ಞತರಾಗಿದ್ದರು.
He joined the family blessing plan as a family.
ಕುಟುಂಬವಾಗಿ ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ಸೇರಿಕೊಂಡರು.
God blessed them and their financial problems were removed.
ದೇವರು ಅವರನ್ನು ಆಶೀರ್ವದಿಸಿದರು. ಆರ್ಥಿಕ ಎಲ್ಲ ಸಂಕಷ್ಟಗಳನ್ನು ತೆಗೆದರು.
They tried for a second child.
ಎರಡನೇ ಮಗುವಿಗಾಗಿ ಪ್ರಯತ್ನಪಟ್ಟರು.
Several miscarriages came.
ಬಹಳ ಗರ್ಭಸ್ರಾವಗಳು ಉಂಟಾದವು.
Dark, shadowy figures would come and attack her.
ಅಂಧಕಾರದ ದೃಶ್ಯಗಳು ಬಂದು ಅವರನ್ನು ಆಕ್ರಮಣ ಮಾಡುತ್ತಿದ್ದವು.
And she would run away from the home.
ಮನೆಯಿಂದ ಅವಳು ಓಡಿ ಹೋಗುತ್ತಿದ್ದಳು
And the child was being destroyed in the womb.
ಮತ್ತು ಗರ್ಭದಲ್ಲಿ ಮಗು ನಾಶವಾಗುತ್ತಿತ್ತು.
It was at this time the Jesus Calls Prayer Festival was held in Aurangabad.
ಆ ಸಂದರ್ಭದಲ್ಲಿ ಔರಂಗಾಬಾದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಉತ್ಸವ ಏರ್ಪಡಿತ್ತು.
When Sister Evangeline prayed,
ಸಹೋದರಿ ಇವಾಂಜಲಿನ್ ಪ್ರಾರ್ಥಿಸಿದರು.
dark figure walked out of Missus Alka,
Shrimati Alka ಅವರಿಂದ ಆ ಅಂಧಕಾರ ಚಿತ್ರಗಳು ಹೊರಟು ಹೋದವು.
and a divine joy came.
ದೈವಿಕ ಆನಂದ ಬಂತು.
She conceived, and God gave her a healthy boy.
ಮತ್ತೆ ಗರ್ಭಧರಿಸಿದಳು. ದೇವರು ಆರೋಗ್ಯಕರ ಗಂಡು ಮಗು ಕೊಟ್ಟರು.
They have a boy and a girl,
ಈಗ ಒಂದು ಹುಡುಗ ಹುಡುಗಿಯನ್ನು ಹೊಂದಿದ್ದಾರೆ.
and God built their house.
ಅವರ ಮನೆಯನ್ನು ದೇವರು ಕಟ್ಟಿದರು.
Amazingly, today only they have fresh, clean water.
ಆಶ್ಚರ್ಯಕರವಾಗಿ ಇಂದು ಅವರಿಗೆ ಮಾತ್ರ ಶುದ್ಧ ಸ್ಪಷ್ಟ ನೀರಿದೆ.
Neighbors come and collect water from their house.
ನೆರೆಯವರು ಅವರ ಮನೆಗೆ ಬಂದು ನೀರನ್ನು ತೆಗೆದುಕೊಂಡು ಹೋಗುತ್ತಾರೆ.
They are a blessing.
ಅವರು ಆಶೀರ್ವಾದವಾಗಿದ್ದಾರೆ.
Chosen vessel, royal priesthood.
ಆದುಕೊಂಡ ಪಾತ್ರೆ, ರಾಜವಂಶಸ್ಥರಾದ ಯಾಜಕರು.
Holy nation, God's possession.
ಪವಿತ್ರ ಜನಾಂಗ, ದೇವರ ಸೊತ್ತು.
God bless you with this blessing.
ಈ ಆಶೀರ್ವಾದದಿಂದ ಕರ್ತನು ಆಶೀರ್ವದಿಸಲಿ.
Father, fulfill this blessing in the life of everyone who is praying with me.
ತಂದೆಯೇ, ನನ್ನೊಂದಿಗೆ ಪ್ರಾರ್ಥಿಸುವವರ ಎಲ್ಲರ ಮೇಲೆ ಈ ಆಶೀರ್ವಾದ ನೆರವೇರಿಸು.
They should lack nothing in the name of Jesus.
ಯೇಸುವಿನ ನಾಮದಲ್ಲಿ ಯಾವ ಕೊರತೆ ಅವರಿಗಿರಬಾರದು.
Help them to be holy, holy, holy.
ಯಾವಾಗಲೂ ಪವಿತ್ರ ಪವಿತ್ರರಾಗಿರುವಂತೆ ಸಹಾಯ ಮಾಡು.
As a family, let them be righteous following Jesus.
ಕುಟುಂಬವಾಗಿ ಅವರು ನೀತಿವಂತಿಕೆಯಲ್ಲಿ ಯೇಸುವನ್ನು ಹಿಂಬಾಲಿಸಲಿ.
As they are partners of this ministry,
ಅವರು ಈ ಸೇವೆಯ ಪಾಲುದಾರರಾಗಿರುವಾಗ
no evil should ever come.
ಯಾವ ಕೆಟ್ಟತನ ಬರಬಾರದು, ಯಾವ ನಷ್ಟ ಅವರಿಗೆ ಉಂಟಾಗಬಾರದು.
No loss should ever come. Let them be free in the name of Jesus.
ಯೇಸುವಿನ ನಾಮದಲ್ಲಿ ಅವರು ಸ್ವತಂತ್ರರಾಗಲಿ.
Let there be miracles in their families.
ಅವರ ಕುಟುಂಬದಲ್ಲಿ ಅದ್ಭುತ ಉಂಟಾಗಲಿ.
Use them as your vessels of honor.
ಕರ್ತನೇ, ನಿನ್ನ ಸನ್ಮಾನದ ಪಾತ್ರೆಯಾಗಿ ಅವರನ್ನು ಉಪಯೋಗ ಮಾಡು.
Let them have plenty, Lord.
ಅವರಿಗೆ ಸಮೃದ್ಧಿಕರವಾಗಿರಲಿ ಕರ್ತನೆ.
Those who are having miscarriages, heal them and give them a beautiful child in Jesus' name.
ಯಾರಿಗೆ ಗರ್ಭಸ್ರಾವ ಉಂಟಾಗುತ್ತಿದೆಯೋ ಅವರಿಗೆ ಸ್ವಸ್ಥ ಮಾಡಿ ಸುಂದರ ಮಗುವನ್ನು ಕೊಡು ಯೇಸುವಿನ ನಾಮದಲ್ಲಿ.
Thank you, Lord.
ಕರ್ತನೆ ವಂದನೆ.
Amen.
Amen.
Join the family blessing plan and receive a blessing for your family.
ಕುಟುಂಬ ಆಶೀರ್ವಾದ ಯೋಜನೆಗೆ ಸೇರಿಕೊಳ್ಳಿರಿ, ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಿ
And also be a blessing to many families.
ಮತ್ತು ಅನೇಕ ಕುಟುಂಬಗಳಿಗೆ ಆಶೀರ್ವಾದವಾಗಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಕಳೆದುಕೊಳ್ಳಬೇಡಿ.
इस मौके को मिस ना करें।
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ ಹದಿಮೂರು.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July thirteenth.
July ಹದಿಮೂರಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July thirteenth is a special day for me.
July ಹದಿಮೂರು ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನ ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ ಭಾನುವಾರ ಜುಲೈ ಹದಿಮೂರು ಮಧ್ಯಾಹ್ನ ಎರಡು ಗಂಟೆಗೆ. ಸ್ಥಳ ಡಾಕ್ಟರ್ ಡಿಜಿಎಸ್ dhinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು. ಕುಟುಂಬವಾಗಿ ಬನ್ನಿರಿ.